ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಇವತ್ತು ನಾನು ಬಿಟ್ಟಂಗಾಲ ಬಳಿಯ ಗಾಲ್ಫ್ ಗ್ರೌಂಡಲ್ಲಿದ್ದೇನೆ. 25ನೇ ತಾರೀಕು ಮುಖ್ಯಮಂತ್ರಿಗಳು ಹಾಗೂ ಸಚಿವರು ಈ ಭಾಗಕ್ಕೆ ಬರೋದ್ರಿಂದ ಈ ಒಂದು ಭಾಗದಲ್ಲಿ ಹೆಲಿಕಾಪ್ಟರ್ ಲ್ಯಾಂಡ್ ಆಗ್ತಾ ಇದೆ. ಇದನ್ನು ನೋಡಲಿಕ್ಕೆ ಸ್ವತಃ ಉಸ್ತುವಾರಿ ಸಚಿವರು ಹಾಗೂ ವಿರಾಜಪೇಟೆ ತಾಲೂಕಿನ ಶಾಸಕರು ಮತ್ತು ಮಾಜಿ ಶಾಸಕರುಗಳು ಎಲ್ಲರೂ ಕೂಡ ಬಂದಿದ್ದಾರೆ. ನಾನು ಹಿಂಭಾಗದಲ್ಲಿ ಕಾಣ್ತಿರ್ಬೋದು, ಈಗೆಲ್ಲ ಕೂಡ ವೀಕ್ಷಣೆನ ಮಾಡ್ತಾ ಇದ್ದಾರೆ. ಈಗಾಗಲೇ ಚರ್ಚೆಗಳು ನಡೀತಿದ್ದಾರೆ, ಅಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಯಾವ ರೀತಿ ಕಾರ್ಯಕ್ರಮಗಳಾಗುತ್ತೆ ಅನ್ನೋದನ್ನು ಕೂಡ ನೋಡ್ತಾ ಇದ್ದಾರೆ, ವೀಕ್ಷಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಒಂದು ಬೆಳಿಗ್ಗೆ ಮೈಸೂರಿಂದ ಮಾರ್ಗವಾಗಿ ಗೋಣಿಕೊಪ್ಪ ಕಾರ್ಯಕ್ರಮವನ್ನು ಮುಗಿಸಿ ಈ ಒಂದು ಭಾಗಕ್ಕೆ ಬಂದು ಪೂರ್ವ ಸಿದ್ಧತೆಯಲ್ಲಿ ಕೂಡ ಪಾಲ್ಗೊಳ್ತಿದ್ದಾರೆ. ಉಸ್ತುವಾರಿ ಸಚಿವರು ಅತ್ಯಂತ ಸರಳ ವ್ಯಕ್ತಿತ್ವದವರು ಅಂತ ಇಡೀ ಈ ಒಂದು ಕ್ಷೇತ್ರಕ್ಕೆ ಗೊತ್ತಾಗಿದೆ. ನಮ್ಮ ಜೊತೆಗೆ ಬಂದಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ಬರೋ ಒಂದು ಪೂರ್ವ ಸಿದ್ಧತೆಯನ್ನು ಸ್ವತಃ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ. ಸರ್, ಏನು ಅನಿಸ್ತಾ ಇದೆ ಕೊಡಗಿಗೆ ಫಸ್ಟ್ ಟೈಮ್ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಸರ್?
ಫಸ್ಟ್ ಟೈಮ್ ಏನಿಲ್ಲ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಿ ಭಾಳ ಸಲ ಬಂದಿದ್ದರು.
ಮುಖ್ಯಮಂತ್ರಿ ಆದ
ಮುಖ್ಯಮಂತ್ರಿ ಆಗಿ ನೂತನ ಸರ್ಕಾರ ಬಂದ ಮೇಲೆ 25ನೇ ತಾರೀಕು ಬರ್ತಾಯಿದ್ದಾರೆ, ವಿರಾಜಪೇಟೆಗೆ ಬರ್ತಾಯಿದ್ದಾರೆ. ಸೊ ಇಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ನಮ್ಮ ಶಾಸಕರು ಪಕ್ಷ ಏರ್ಪಾಡು ಮಾಡಿದ್ದಾರೆ, ಅದರಲ್ಲಿ ಭಾಗವಹಿಸ್ತಾರೆ. ಮತ್ತು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಉದ್ಘಾಟನೆ ಮಾಡ್ತಕ್ಕಂಥದ್ದು, ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾರೆ. ಆದರೆ ಅಲ್ಲಿ ಸಹಿತ ಒಂದು ಸಾರ್ವಜನಿಕ ಸಭೆಯಲ್ಲಿ ಮಾತನಾಡ್ತಾರೆ.
ಸರ್, ಈಗಾಗಲೇ ಮುಖ್ಯಮಂತ್ರಿಗಳು ಈ ಭಾಗ ಬರಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಸೇರಿದೆ, ಅಂದಾಜು ಎಷ್ಟು ಸೇರ್ಬೋದು ಅಂತೇಳಿ?
ಅಲ್ಲ, ಅಂದಾಜು ಹಾಕೋದು ಬೇಡ. ಈಗ ಅಲ್ಲೆಲ್ಲ ಇಲ್ಲಿ ನೋಡಿ, ನಾವು ಕಲ್ಯಾಣ ಕರ್ನಾಟಕದವರು, ಅಲ್ಲೆಲ್ಲ ಜನರನ್ನ ಕರ್ಕೊಂಡು ಬರಬೇಕಾಗ್ತದೆ. ಗಾಡಿಗಳು ಕಳಿಸಿದ್ರೆ ಜನರು ಬರ್ತಾರೆ. ಇಲ್ಲಿ ಆ ರೀತಿಯಾಗಿ ಗಾಡಿಗಳು ಕಳಿಸಿದ್ರೆ ಬರೋ ಜನರೆಲ್ಲ ಎಲ್ಲ ವಿದ್ಯಾವಂತರಿದ್ದಾರೆ, ವಿಚಾರವಂತರಿದ್ದಾರೆ. ಯಾರೋ ಒಂದು ರಾಜ್ಯದ ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಬರ್ತಾರೆ. ಅಂದಮೇಲೆ ಜಿಲ್ಲಾ ಸಮಸ್ಯೆಗಳ ಬಗ್ಗೆ ಬರ್ತಾರೆ. ಅವ್ರು ಹೇಳಿರ್ತಕ್ಕಂಥ ಅನೇಕ ವಿನಂತಿ ಮಾಡುವಂಥ ಇರ್ತಾವೆ, ಅವ್ರ ಗಮನಕ್ಕೆ ತರ್ತಕ್ಕಂಥ ಇರ್ತಾವೆ. ಆ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರೋದ್ರ ಮುಖಾಂತರ ಜಿಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಶಾಸಕರು ಮತ್ತು ಇತರ ಪದಾಧಿಕಾರಿಗಳಿಗೆ ಒಂದು ಪ್ರಯತ್ನ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅವ್ರಿಗೆ ಬಂದು ಸಮಸ್ಯೆಗಳಿಗೆ ಅವ್ರ ಗಮನಕ್ಕೆ ತರಲಿಕ್ಕಾಗ್ತದೆ, ರೆಪ್ರೆಸೆಂಟೇಷನ್ ಕೊಡಲಿಕ್ಕಾಗ್ತದೆ. ಇದ್ರ ಮೇಲೆ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಬಂದಿರೋದ್ರಿಂದ ಈ ಭಾಗದ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ.
ಉಸ್ತುವಾರಿ ಸಚಿವರೊಟ್ಟಿಗೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪೊನ್ನಣ್ಣವರು ಕೂಡ ಈ ಒಂದು ಕೆಲವು ದಿನಗಳಿಂದ ಸಕ್ರಿಯವಾಗಿ ತೊಡ್ಕೊಂಡಿದ್ದಾರೆ. ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹಲವು ಸುತ್ತಿನ ಸಭೆಗಳನ್ನು ಕೂಡ ನಡೆಸಿದ್ದಾರೆ. ಈಗ ನಮ್ಮೊಟ್ಟಿಗಿದ್ದಾರೆ. ಸರ್, ಈ ಎಷ್ಟೊತ್ತಿಗೆ ಲ್ಯಾಂಡ್ ಆಗ್ಬೋದು ಏನಂತ ಹೇಳಿ ಸರ್ ಈ ಪ್ಲೇಸಲ್ಲಿ?
ಈಗಿನ ಪ್ರೋಗ್ರಾಮ್ ಪ್ರಕಾರ 10 ಗಂಟೆಗೆ ಇಲ್ಲಿಗೆ ಬರ್ತಾರೆ. ಇಲ್ಲಿಂದ ನಮ್ಮ ಸಭೆಯ ಸ್ಥಳಕ್ಕೆ 10:30 ಅಷ್ಟೊತ್ತಿಗೆ ತಲುಪ್ತಾರೆ. 10:30ಗೆ ಸಭೆ ಶುರುವಾಗಿ ಮುಗ್ದಿದ ತಕ್ಷಣ ನಾವು ತಕ್ಷಣ ಮಡಿಕೇರಿಗೆ ಹೋಗ್ತೀವಿ. ಮಡಿಕೇರಿಯಲ್ಲಿ ವರಿಷ್ಠಾಧಿಕಾರಿಗಳ ಕಚೇರಿಯ ಉದ್ಘಾಟನೆ ಇದೆ ಮತ್ತು ಶಂಕುಸ್ಥಾಪನೆ ಹಲವಾರು ಕಾರ್ಯಕ್ರಮಗಳಿಗೆ ಅಲ್ಲೇ ಚಾಲನೆ ಕೊಡುವಂಥದ್ದಾಗುತ್ತೆ. ನಂತರ ಮಡಿಕೇರಿನಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ 4 ಗಂಟೆಗೆ ಅವರು ಹೆಲಿಕಾಪ್ಟರ್ ಮೂಲಕ ಮಡಿಕೇರಿಯಿಂದ ಮತ್ತೆ ಬೆಂಗಳೂರಿಗೆ ಪ್ರಯಾಣ ನಡೆಸ್ತಾರೆ.
ಸರ್, ಈ ಭಾಗದಲ್ಲಿ ಕಾರ್ಯಕರ್ತರು ಏನಾದ್ರು ವಿಶೇಷವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು ಅಥವಾ ರಸ್ತೆ ಉದ್ದಕ್ಕೂ ಏನಾದರೂ ಆ ಥರದ್ದು ವಿಶೇಷವಾಗಿ ಏನಾದ್ರು ನಡೀತಾ ಇದೆ?
ಅಲ್ಲ, ಭಾಳಷ್ಟು ಬಗ್ಗೆ ಪಕ್ಷದಲ್ಲಿ ಚರ್ಚೆ ನಡೀತಾ ಇದೆ. ಅದನ್ನು ಪಕ್ಷದ ಎಲ್ಲ ಪದಾಧಿಕಾರಿಗಳು ಸೇರಿ ನಿರ್ಧಾರವನ್ನು ತಗೊಳ್ತಾರೆ. ಆದರೆ ಭಾಳ ಉತ್ಸಾಹ ಇದೆ ಕ್ಷೇತ್ರದಲ್ಲಿ. ಮುಖ್ಯಮಂತ್ರಿಗಳು ಮಾತ್ರ ಅಲ್ಲ, ನಮ್ಮ ಉಸ್ತುವಾರಿ ಸಚಿವರು ಮತ್ತು ಗೃಹ ಸಚಿವರು ಮತ್ತು ನಮ್ಮ ವೆಟರ್ನರಿ ಸಚಿವರಾದಂಥ ವೆಂಕಟೇಶ್ ಅವರು ಮತ್ತು ಮಹದೇವಪ್ಪನವರು ಮತ್ತು Urban development minister Byrathi Suresh ಅವರು, ಹೀಗೆ 5 ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಬರೋ ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ಸೋಷಲ್ ವೆಲ್ಫೇರ್ ಸಚಿವರು ಮಹದೇವಪ್ಪನವರು, urban development.
ಇನ್ನೂ ಅವ್ರದ್ದು ಒಂದು ಕಾರ್ಯಕ್ರಮ ನಿಗದಿ ಆಗಲಿಲ್ಲ, ಬರ್ತಾ ಇದ್ದಾರೆ. ದೊಡ್ಡ ಕಾರ್ಯಕ್ರಮ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬಹುಶಃ ಮಂತ್ರಿಮಂಡಲವೇ ಇಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಜನರು, ಕಾರ್ಯಕರ್ತರು ಭಾಳ ಹೆಚ್ಚು ಉತ್ಸಾಹದಲ್ಲಿ ಕಾಯ್ತಾ ಇದ್ದಾರೆ. ಅದರಿಂದ ಕಾರ್ಯಕ್ರಮಕ್ಕೆ ನಾಡಿದ್ದೆಲ್ಲರೂ ಬನ್ನಿ, ಕಾರ್ಯಕ್ರಮ ಯಶಸ್ಸುಗೊಳಿಸಿ ಅಂತ ನಿಮ್ಮ ಮೂಲಕ ಕೇಳ್ತೀನಿ.
ಇಡೀ ಕರ್ನಾಟಕ ಸರ್ಕಾರದ ಮಂತ್ರಿವರ್ಯರು ಮತ್ತು ಮುಖ್ಯಮಂತ್ರಿ ಆದಿ ಎಲ್ಲರೂ ಕೂಡ ಈ ಭಾಗಕ್ಕೆ ಬರ್ತಾರೆ. ಅದರಿಂದ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಶಾಸಕರು ಸಲಹೆಯನ್ನು ಕೊಟ್ಟಿದ್ದಾರೆ.
ನಮ್ಮ ಮಿನಿಸ್ಟರ್ ಇದ್ದಾರೆ, ಅವ್ರ ಹತ್ರ ಮಾತಾಡ್ತೀನಿ.
ಈ ಒಂದು ಕಾರ್ಯಕ್ರಮನ ಮತ್ತೊಮ್ಮೆ ನಮಗೆ ತೋರಿಸ್ತಾ ಹೋಗ್ತೀನಿ. ಸಾಕಷ್ಟು ಅಧಿಕಾರಿಗಳು ಕೂಡ ಈ ಭಾಗಕ್ಕೆ ಬರ್ತಾ ಇದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿ ಆಗ್ಬೋದು, ಜಿಲ್ಲಾಧಿಕಾರಿಗಳಾಗ್ಬೋದು, ಎಲ್ಲರೂ ಕೂಡ ಈ ಭಾಗಕ್ಕೆ ಬರ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. ಸರ್, ಈಗ ತಾವು ನೋಡ್ತಿರ್ಬೋದು ಕೊಡಗಿನ ಜಿಲ್ಲಾಧಿಕಾರಿಗಳು ಹಾಗೂ SP ಅವರು ಈ ಒಂದು ಉಸ್ತುವಾರಿ ಸಚಿವರು ಬಂದ ಪ್ರದೇಶಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಲ್ಯಾಂಡ್ ಆಗ್ತಾ ಇದೆ ಹೆಲಿಕಾಪ್ಟರ್ 25ನೇ ತಾರೀಕು ಮುಖ್ಯಮಂತ್ರಿ. ಅದನ್ನು ಸ್ವತಃ ವೀಕ್ಷಣೆ ಮಾಡಲಿಕ್ಕೆ ಇಡೀ ಜಿಲ್ಲಾಡಳಿತ.
ಹಾಂ ಹಾಂ, PW ಕರೆಸಿ ಎಂಟ್ರೆನ್ಸ್ ಮಾಡೋದು. ಹಾಂ, ಅದೇ ಅವರು ಮಾಡಿದ್ದಾರೆ.
ಅವರು ಸಹಜವಾಗಿ ಏನು ಹೇಳ್ತಾರೆ, ದೂರ ಆದ ಕೂಡ ಹೆಲಿಕಾಪ್ಟರ್ನಲ್ಲಿ ಬರೋದು ಯಾಕಪ್ಪ, ಅದಕ್ಕೆ ಇದ್ರಲ್ಲಿ ಎಷ್ಟು ದೂರ ಹೋಗ್ಲಿಕ್ಕೆ ಅಂತ ಕೇಳ್ತಾರೆ ಅವರು. 2 kilometre
3 ಕಿಲೋಮೀಟರ್ಸ್ ಆಗುತ್ತೆ. 3 ಆಗುತ್ತಾ?
3, not even 10 minutes.
ಅಲ್ಲ, 5.9.
5.9.
5 point
ಕಿಲೋಮೀಟರ್ಸಾ? 6 kilometres almost
ಅಲ್ಲ.
ಗೊತ್ತಾಗಲ್ಲ.
ಗೊತ್ತಾಗಲ್ಲ ರನ್ನಿಂಗ್ ಅದಲ್ಲ. ಈಗ ನಾವು ಬಂದೆ, ಈಗ ನಾವು ಬಂದಿದೆ
3 ಕಿಲೋಮೀಟರಲ್ಲಿ ನಾವು ಸ್ಟಾಪ್ ಮಾಡ್ತೀವಲ್ಲ ಸರ್, RRT ಎಲ್ಲ
ಹಾಂ,
2.5-3 ಕಿಲೋಮೀಟ್ರ್ ಅದ ಈ ಟರ್ನಿಂಗ್ಲಿಂದ.
5.9 ಆಗುತ್ತಾ?
ಅಲ್ಲಿ ಇಲ್ಲಿ ಸ್ಟಾಪ್ ಮಾಡ್ತೀವಲ್ಲ ಸರ್, ನಮಗೆ ಗೊತ್ತಲ್ಲ ಸರ್. ಮನೆಗೆ ಹೋಗೋದು, ಮನೆಗೆ ಹೋಗೋದಕ್ಕೆ
ಹಾಂ
ಮನೆಗೆ
3 ಕಿಲೋಮೀಟ್ರಲ್ಲಿ.
ಮಾಡ್ತಾರೆ ಅವರು.
Yes sir.
Helicopter ಅಂದರೆ ವೆರಿ ನಿಯರ್ ಬೈ ಇರಲಿ ಎಂಬುದು ಅವ್ರ ಉದ್ದೇಶ. Don't waste time ಅಂತ ಟ್ರಾವೆಲಿಂಗ್ನಲ್ಲಿ. That is common ಆಗಿ ಕಾಮೆಂಟ್ ಮಾಡ್ತಿರ್ತಾರೆ ಅವರು.
ಹಾಂ,
ಅಷ್ಟೊಂದು ಅದು ಇಲ್ಲಿ ಸಿಟಿ ಒಳಗೆ ಏನಿಲ್ಲ.
ಏನು ಅಲ್ಲೇ ಹೋಗಿ.
ಹೌದು, ಇಲ್ಲಿ
ಹಾಂ
ಫಸ್ಟ್ ಮನೆಗೆ ಹೋಗ್ತಾರೆ.
ಅಲ್ಲ, ಇಲ್ಲಿಂದ 3 ಕಿಲೋಮೀಟರ್ಸ್ಗೆ ಇದು ಮನೆ ಬರುತ್ತೆ ಸರ್. ಅಲ್ಲಿ ಫಸ್ಟ್ ಅದರಲ್ಲಿ ಒಂದು ಸ್ವಾಗತ ಮಾಡ್ತೀವಿ. ಆಮೇಲೆ ಅಲ್ಲೋಗಿ ಒಂದು 1.5 kilometres, 1.5 kilometres ಇದೆಯಾ ಅಲ್ಲಿಂದ ಮನೆಯಿಂದ?
ಇಲ್ಲ ಸರ್, ಒಂದು ಕಿಲೋಮೀಟರ್.
1 ಕಿಲೋಮೀಟರ್.
ಇಲ್ಲ, 1.5 kilometers. ನಾನು ಅದು ರೆಗ್ಯುಲರ್ ವಾಕ್ ಮಾಡೋದು.
ಹೇಳ್ರಿ
ಎಲ್ಲದ್ರಲ್ಲೂ ಆಟೋಮೆಟಿಕ್ ಇದೆ. Statute it come. I don't have to name myself.
But ಅಧ್ಯಕ್ಷರು ಹೇಳಿದ್ರಲ್ಲ ತಾವು?
ಹಾಂ, ಅಧ್ಯಕ್ಷರು ಅವರೇ ಆಗ್ತಾರೆ, ನಾನು ಆಗಬೇಕು ಅಂತ
ನಾನು
ಅಂದರೆ
ತಾನೇ ಸಲ್ಲಿಸಿದಲ್ಲ,
ಏನು
ಒಂದು ಸಮಿತಿಯಲ್ಲಿ
ರೋಡ್ ಮಾಡ್ಬೋದಾ ನೋಡಿ.
ಅಲ್ಲಿ ಒನ್ ವೇ ಇರ್ತದೆ, ಮಾಡ್ಬೋದು.
ಅಲ್ಲ, one way can privately one way ಮಾಡಿರೋದು.
ಹಾಂ, will stop the vehicle. Hardly 10 minutes.
ಎಲ್ಲಿ ಸರ್? ಅಲ್ಲಿ ಸರ್,
ಇಲ್ಲಿ ನಾವು ಬಂದಿದ್ವಲ್ಲ.
ಇಲ್ಲಿ ಸರ್, ಹೊರಗಡೆ ಬಂದು ಬರ್ತಾರೆ. ಹೊರಗಡೆ ಐಲ್ಯಾಂಡ್ ಥರ ಇದೆ ಸರ್, ಐಲ್ಯಾಂಡ್ ಥರ ಇದೆ.
ಇದರಲ್ಲಿ ಹೋಗಿ ಬರಲ್ಲ.
ಒನ್ ವೇ ಮಾಡ್ಕೊಳ್ಳೋಣ ಅಂತ, ಒಂದು ರೋಡ್ ಹೋಗೋಣ ಅಂತ.
ಇದು ಏನು ಇದೇನೋ ನೋಟಿಫಿಕೇಶನ್ ಎಲ್ಲ ಬೇಕಾ?
ಅದು ಎಕ್ಸಿಟ್ ಒಂದು ಎಂಟ್ರಿ ಒಂದು.
ಇಲ್ಲಿ ಸಭಾಸ್ಥಳಕ್ಕೆ ಹೋಗೋಣ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಿಲ್ಪ, KODAGU DWANI DIGITAL MEDIAದಿಂದ. ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.